ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಇವತ್ತು FIR ದಾಖಲಾಗಿದೆ. ಯಾವ ವಿಚಾರಕ್ಕೆ ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ರಾಜಕೀಯದಲ್ಲಿ ಧೂಳೆಬ್ಬಿಸ್ತಿರುವಂತಹ ವಿಚಾರ ಅಂದ್ರೆ ಮುಡಾ ಕೇಸ್ ಹಗರಣ. ಹೌದು, ಈ ಮುಡಾ ಕೇಸ್ಗೆ ಮುಡಾ ಕೇಸ್ ಹಗರಣಕ್ಕೆ ಇದೀಗ ಸಿದ್ದರಾಮಯ್ಯ ಅರೆಸ್ಟ್ ಆಗುವ ಸಾಧ್ಯತೆ ಕೂಡ ಇದೆ ವೀಕ್ಷಕರೇ. ಹೌದು, ಹದಿನಾಲ್ಕು ಸೈಟ್ ಹಂಚಿಕೆಯಲ್ಲಿ ಇದೀಗ ನಗರಾಭಿವೃದ್ಧಿಯಲ್ಲಿ ಇದೀಗ ಮುಡಾ ಪ್ರಾಧಿಕಾರದ ಒಂದು ಏನು ಮೈಸೂರು ಪ್ರಾಧಿಕಾರದಲ್ಲಿ ಇದೀಗ ಸಿದ್ದರಾಮಯ್ಯ ಅವರು ಸೈಟ್ಗಳನ್ನ ಹಗರಣ ಮಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಹಾಗೂ ಎನ್ ಡಿ ಎ ಅಭ್ಯರ್ಥಿ ಒಂದು ಪಕ್ಷಗಳು ಏನು ಇವೆರಡು ಪಕ್ಷಗಳು ಒಂದು ಪಾದಯಾತ್ರೆಯನ್ನ ಮಾಡಿದ್ರು ಕೂಡ, ಒಂದು ಸ್ಟ್ರೈಕ್ ಅನ್ನ ಕೂಡ, ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಇವತ್ತು ರಾಜಕೀಯದಲ್ಲಿ ಇವತ್ತು ಒಂದು ದೊಡ್ಡ ತಿರುವನ್ನೇ ಒಂದು ಎಬ್ಬಿಸಿತ್ತು ವೀಕ್ಷಕರೇ ಈ ಒಂದು ಪ್ರಕರಣ. ಹೌದು, ಸಿದ್ದರಾಮಯ್ಯ ಅಲ್ಲಿಂದ ಎಲ್ಲಿಯವರೆಗೂ ಕೂಡ ನಾನು ತಪ್ಪೇ ಮಾಡಿಲ್ಲ ತಪ್ಪೇ ಮಾಡಿಲ್ಲ ಅನ್ಕೊಂಡು ಬರ್ತಿದ್ರು ಕೂಡ ನ್ಯಾಯಾಲಯ ಇವತ್ತು ಅವರ ತಪ್ಪನ್ನ ಎತ್ತಿ ಹಿಡಿದಂತೂ ಪಕ್ಕ ಆಗಿದೆ. ಇವರ ಮೇಲೆ ಇದೀಗ FIR ಕೂಡ ದಾಖಲಾಗಿದೆ ವೀಕ್ಷಕರೇ. ಇದೀಗ ರಾಜ್ಯಪಾಲರು ಕೂಡ ಪ್ರಾಸಿಕ್ಯೂಷನ್ ಅನ್ನ ಇದು ಮಾಡಿರೋದ್ರಿಂದ ಹೈಕೋರ್ಟ್ ಅವರು ಕೊಟ್ಟಿದ್ದಂತಹ ತೀರ್ಪನ್ನ ವಜಾ ಮಾಡಿದೆ. ಇದೀಗ ಕುಮಾರಸ್ವಾಮಿ ಅವರು ಆಗಿರ್ಬೋದು, ಹಾಗೆ ಸಿ ಟಿ ರವಿ, ಹಾಗೆ ಆರ್ ಅಶೋಕ್ ಎಲ್ಲ ನಾಯಕರು ಕೂಡ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನ ಕೊಟ್ಟು ಹೊರಗೆ ಹೊರಗೆ ಹೋಗಬೇಕು ಅಂತೆಲ್ಲ ಒಂದು ಇದನ್ನ ಹೇಳ್ತಾ ಇದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿದ್ದರಾಮಯ್ಯ ವಿರುದ್ಧ ಇದೀಗ FIR ದಾಖಲಾಗಿದೆ ವೀಕ್ಷಕರ. ಈ ಒಂದು FIR ದಾಖಲಾಗ್ತಿದ್ದಂತೆ ನಿಜಕ್ಕೂ ಸಿಎಂ ಸ್ಥಾನಕ್ಕೆ ಇವರು ರಾಜೀನಾಮೆ ಕೊಡುವ ಸಾಧ್ಯತೆ ಕೂಡ ಪಕ್ಕಾ ಇದೆ ಅನ್ನೋದು ಇದೀಗ ಅನುಮಾನಕ್ಕೆ ಎಡೆ ಮಾಡಿದೆ ವೀಕ್ಷಕರ. ಇದರ ಬಗ್ಗೆ ನೋಡೋಣ ಮುಂದಿನ ಏನು ಕಾನೂನು ತೀರ್ಪು ಏನ್ ಬರುತ್ತೆ ಅನ್ನೋದನ್ನ. ಸೊ ಇದು ಇನ್ನು ತನಿಖೆಯ ಹಂತದಲ್ಲಿದೆ ವೀಕ್ಷಕರೇ. ಸೊ ಏನು ಬಿಜೆಪಿ ಆಗಿರ್ಬೋದು ಹಾಗೆ ಜೆಡಿಎಸ್ ಇವೆರಡು ಎನ್ ಡಿ ಎ ಪಕ್ಷಗಳ ಒಂದು ಪ್ರತಿಭಟನೆಗೆ ತಕ್ಕ ಪ್ರತಿಫಲ ಸಿಗುತ್ತೋ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಸೊ ಸಿದ್ದರಾಮಯ್ಯ ಅರೆಸ್ಟ್ ಆಗ್ತಾರಾ ಅನ್ನುವ ಒಂದು ಸುದ್ದಿಯನ್ನ ನಾವು ಮುಂದಿನ ದಿನಗಳಲ್ಲಿ ನೋಡೋಣ. ಸೊ ಅವರ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲೇ ಹಾಗೆ ಹಾಗೆ ಆಗುತ್ತೆ. ಸೊ ಇದರ ಮೇಲೆ ಎರಡು ಡೌಟ್ ಇಲ್ಲ ವೀಕ್ಷಕರೇ. ನೀವೇನ್ ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.